ಸಾಕು ಕೊಡು ಪಾಪ.
ಹಿಡಿಯುತ್ತೆ ಡಬ್ಬನ.
ಅದಕ್ಕೆ ಹಾಕೋವರೆಗೂ ಪೇಷನ್ಸ್ ಇರ್ತಿಲ್ಲ. ಕುಡಿಯೋಣ.
ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಸೋಮವಾರ 25ನೇ ತಾರೀಕು ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾವು ಕುಂಭಮೇಳದಿಂದ ನಿನ್ನೆ ರಾತ್ರಿ 2:30 ಸುಮಾರಿಗೆ ಬಂದು ಮುಟ್ಟಿದ್ದೀವಿ. ಮಕ್ಕಳ ಜೊತೆಗೆ ವೀಣಾ ಮೇಡಮ್ ಅವರಿದ್ದರು. ಮಕ್ಕಳಿಗೆ ಖುಷಿಗೆ ಎಕ್ಸಾಮ್ ಇತ್ತು, ಆರುಷಿಗೆ ಡ್ಯಾನ್ಸ್ ಕ್ಲಾಸೆಲ್ಲ ಇತ್ತು. ಅವಳದು ನಾಳೆ ಶಿವರಾತ್ರಿಗೆ ಡ್ಯಾನ್ಸ್ ಪ್ರೋಗ್ರಾಮ್ ಇದೆ, ಭರತನಾಟ್ಯ. ಅದಕ್ಕೆ ಅವರಿಬ್ಬರು ಬಂದಿರಲಿಲ್ಲ, ನಾವಿಬ್ಬರೇ ಹೋಗಿದ್ವಿ. ಮಕ್ಕಳ ಜೊತೆಗೆ ವೀಣಾ ಮೇಡಮ್ ಅವರಿದ್ದರು. ಅವರೊಂಥರ ತುಂಬ ಪ್ರೀತಿಯಿಂದ ಮಕ್ಕಳನ್ನ ನೋಡ್ಕೊಂಡ್ರಂತೆ. ತುಂಬ ಖುಷಿ ಆಯಿತು. ಮನೆ ಕೂಡ ನೋಡಿ ಎಷ್ಟು ಚೆನ್ನಾಗಿ ಅಡುಗೆ ಮನೆಯೆಲ್ಲ ನೀಟಾಗಿ ಇಟ್ಟಿದ್ದಾರೆ. ಹಾಗೆ ನಾವು ಬರುವಾಗ ಲೇಟ್ ಆಗುತ್ತೆ, ಬೆಳಿಗ್ಗೆ ಖುಷಿಗೆ ಎಕ್ಸಾಮ್ ಇದೆ ಇವತ್ತು, ಅದಕ್ಕೆ ಲೇಟ್ ಆಗಬಾರ್ದು ಅಂತೇಳಿ ಪಾಪ ತಿಂಡಿ ಕೂಡ ರೆಡಿ ಮಾಡಿಬಿಟ್ಟು ಹೋಗಿದ್ದಾರೆ. ಇದು ರಾಗಿ ದೋಸೆಗೆ ರೆಡಿ ಮಾಡಿದ್ದಾರೆ. ಇವಾಗ ದೋಸೆ ಮಾಡೋಕ್ಕೆ ಅಂತ ಬಂದಿದ್ದೀನಿ. ನಮ್ಮ ಬೆಕ್ಕಿಗೆ ನೋಡಿ ಸಿಂಕಲ್ಲಿ ಮುಖ ಹಾಕೊಂಡು ನೀರು ಕುಡಿಬೇಕು. ಅದಕ್ಕೆ ಇಲ್ಲಿ ನೀರಿಟ್ಟರೆ ಆಗಲ್ಲ, ಅಲ್ಲೇ ಹೋಗಿ ಕುಡಿಬೇಕು ಅದಕ್ಕೆ. ಇದು ಚೆನ್ನಾಗಿರುತ್ತೆ, ಉದ್ದು ಮತ್ತು ರಾಗಿ ಹಿಟ್ಟೆಲ್ಲ ಹಾಕ್ಬಿಟ್ಟು ಮಾಡ್ತೀವಲ್ಲ ರಾಗಿ ದೋಸೆ ಸಖತ್ತಾಗಿರುತ್ತೆ. ಹಿಟ್ಟನ್ನ ರೆಡಿ ಮಾಡಿಬಿಟ್ಟು ಹೋಗಿದ್ದಾರೆ. ಇವಾಗ ನಾನು ದೋಸೆ ಮಾಡ್ತೀನಿ. ಅವರು ರಾತ್ರಿ ಮಕ್ಕಳ ಜೊತೆಗಿದ್ದರು, ಆದರೆ ನಾವು ಅವ್ರನ್ನ ನೋಡಿಲ್ಲ. ಯಾಕೆಂದರೆ ನಾವು ಲಾಕ್ ತೆಕ್ಕೊಂಡು ಒಳಗಡೆ ಬಂದು ಮಲ್ಕೊಂಡ್ವಿ. ಬೆಳಿಗ್ಗೆ ಬೇಗ ಎದ್ದು ಅವ್ರು ಹೋಗಿದ್ದಾರೆ, ಇನ್ಮೇಲೆ ಅವ್ರು ಬರಬೇಕು. ಅದಕ್ಕೆ ನಾವು ತಂದಿದ್ದೇನು ಇನ್ನೂ ಅವ್ರಿಗೆ ಕೊಟ್ಟಾಗಿಲ್ಲ. ಇನ್ನು ಅವ್ರು ಬಂದಮೇಲೆ ಗಂಗಾಜಲ ತಂದು ದೇವ್ರ ಮನೇಲಿ ಇಟ್ಟಿದ್ದೀವಿ, ಪೂಜೆ ಆಗಬೇಕು ಅಂತ ಹೇಳ್ಬಿಟ್ಟು. 5 ಲೀಟ್ರ್ ಗಂಗಾಜಲ ತೊಗೊಂಡು ಬಂದಿದ್ದೆ, ತುಂಬ ಜನರಿಗೆ ಕೊಡೋಣ ಅಂತೇಳಿ. ಇವಾಗ ಒಂದು 3 ಲೀಟ್ರ್ ಇದೆ ನನ್ನ ಹತ್ರ. 2 ಲೀಟ್ರ್ ಬಾಟ್ಲಿಗೆ ಹಾಕ್ಕೊಂಡ್ವಿ, ಮತ್ತೊಂದಿಷ್ಟೆಲ್ಲ ಬೇರೆಯವ್ರು ತೊಗೊಂಡ್ರು. ಇನ್ನೊಂದು ಅರ್ಧ ಲೀಟ್ರ್ ಇದೆ ಅನ್ಸುತ್ತೆ ಕ್ಯಾನಲ್ಲಿ. ಹಾಗೆ ಕ್ಯಾನ್ನ ಬ್ಯಾಗಲ್ಲಿ ಹಾಕ್ಕೊಂಡು ಬಂದಿದ್ದೆ. ಫ್ಲೈಟಲ್ಲಿ ನೋಡಿದ್ರೆ ತೆಗೆದ್ರೆ ಏನು ಮಾಡೋಕ್ಕಾಗಲ್ಲ, ಇಲ್ಲ ಅಂದರೆ ಇರತ್ತೆ ಅಂತೇಳಿ 1 ಲೀಟ್ರ್ ಇದೆ ಅನಿಸುತ್ತೆ. ಸರಿ, ಆಮೇಲೆ ಚೆಕಿಂಗ್ ಏನು ಫ್ಲೈಟಲ್ಲೆಲ್ಲ ಮಾಡಿಲ್ಲ. ಹಾಗೆ ಅಲ್ಲಿ ಚೆಕಿಂಗ್ ಮಾಡೋದು ಅಷ್ಟೇ, ಬ್ಯಾಗಲ್ಲಿ ಕ್ಯಾನೇ ಇಟ್ಬಿಟ್ಟು ಹಾಕಿದ್ದೆ, ಏನಾದರೂ ಕೇಳಿದ್ರೆ ತೆಗೆದ್ರೆ ಆಯಿತು ಅಂತೇಳಿ ನಮ್ಮದೇ ತೆಗೆದಿಲ್ಲ. ತುಂಬ ಜನರದ್ದು ಕ್ಯಾನ್ ತೆಗಿತಾ ಇದ್ರು. ನಮ್ಗೆ ಸ್ಟಾರ್ಟಿಂಗಲ್ಲಿ ಹೇಳಿದರು, ನಾವು ಸ್ಟಾರ್ಟಿಂಗಲ್ಲಿ ಕ್ಯಾನ್ನ ಸಪ್ರೇಟಾಗಿ ಇಟ್ಕೊಂಡು ಹೋಗಿದ್ವಿ ಬ್ಯಾಗ್ ಚೆಕಿಂಗ್ ಆಗೋ ಟೈಮಲ್ಲಿ.
ಆವಾಗ ಅವ್ರು ಹೇಳಿದರು, ಒಂದೊಂದು ಲೀಟ್ರಷ್ಟು ಬೇರೆ ಬೇರೆ ಬಾಟ್ಲಿಗೆ ಹಾಕ್ಕೊಂಡು ತಗೊಂಡೋಗಿ, ಜಾಸ್ತಿ ತಗೊಂಡು ಹೋಗೋಂಗಿಲ್ಲ, 2 ಲೀಟ್ರ್ ಒಂದು ಪರ್ಸನ್ಗೆ 1 ಲೀಟ್ರ್ ಅಂತ ಹೇಳಿದರು. ನಾವು 2 ಲೀಟ್ರ್ ತೊಗೊಂಡಿದ್ವಿ. ಹಾಗೆ ಬೇರೆ ಬೇರೆಯವ್ರಿಗೆಲ್ಲ ಕೊಟ್ವಿ, ಕೇಳಿದವ್ರಿಗೆಲ್ಲ. ಆಮೇಲೆ ಮತ್ತಿರೋದನ್ನ ಯಾವುದೇ ಇರಲಿ ಬ್ಯಾಗಲ್ಲಿ ಹಾಕೋಣ, ತೆಗೆದು ಹಾಕಿದ್ರೆ ತೆಗೆದಾಕ್ತಾರೆ, ಇದ್ರೆ ಇರುತ್ತೆ ಅಂತ ಬಿಟ್ಟು ಕ್ಯಾನ್ ಹಾಕ್ಕೊಂಡು ಬಂದಿದ್ದೆ. ಸದ್ಯ ತೆಗೆದೇ ಇಲ್ಲ, ದೇವ್ರ ದಯೆಯಿಂದ ಅಷ್ಟು ಬಂದಿದೆ. ಯಾಕೆಂದರೆ ಹೋಗಿ ಬಂದಿದ್ದೀವಿ ಅಂದಾಗ ತುಂಬ ಜನ ಹೋಗದಿದ್ದವರಿಗೆ, ಪರಿಚಯ ಇದ್ದವರಿಗೆ ಕೊಡಬೇಕು ಅಂತೇಳಿ ತುಂಬ ಇಷ್ಟಪಡ್ತಾರಲ್ವ. ಕುಂಭಮೇಳ ಸಿಗೋದೇ ಅಪರೂಪ. ಕುಂಭಮೇಳದ ತಂದಂಥ ಗಂಗಾಜಲ ಅಂದರೆ ತುಂಬ ಜನರಿಗೆ ಇಷ್ಟ. ಗಂಗಾಜಲ ತಂದಾಗ ಹೆಚ್ಚಾಗಿ ಕೊಡ್ತಾರೆ ಎಲ್ಲರಿಗೂ. ಅದು ಬೇರೆ, ಇದು ವಿಶೇಷವಾದಂಥ ಗಂಗಾಜಲ ಅಲ್ವ, ಇವಾಗ ಕುಂಭಮೇಳದಲ್ಲಿ ತಗೊಂಡು ಬಂದಿರುವಂಥದ್ದು. ಅದಕ್ಕೆ ಸ್ವಲ್ಪ ಜನರಿಗೆ ಕೊಡೋಣ ಪರಿಚಯದವರಿಗೆ ಅಂತ ಎತ್ತಿಟ್ಟಿದ್ದೆ. ಯಾಕೆ ನನ್ನ ಫ್ರೆಂಡ್ ಒಬ್ರು ಹೇಳ್ತಾ ಇದ್ರು, ನಂಗೆ ಎಷ್ಟು ಜನ ಕೊಟ್ಟಿದ್ದಾರೆ ಗಂಗಾಜಲನ, ಹಾಗೆ ಇಟ್ಟಿದ್ದೀನಿ, ನೀನು ಹೋಗಿ ಬಂದ ಮೇಲೆ ಕೊಡೋ ಗಂಗಾಜಲದಲ್ಲೇ ಸ್ನಾನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ಲು. ಅವಳು ಕೂಡ ಅವಳಿಗೂ ಕೊಡಬೇಕು ಅಂತೇಳಿ ಎತ್ತಿಟ್ಟಿದ್ದೀನಿ. ಇವಾಗ ಇದು ಬಿಸಿಯಾಗಿದೆ, ದೋಸೆ ಹಾಕಬೇಕು ಈಗ. ವೀಣಾ ಮೇಡಮ್ ಅವರಿದ್ದು ನಮಗೆ ಕಳಿಸ್ಕೊಟ್ಟಿದ್ದಕ್ಕೆ ತುಂಬ ಒಳ್ಳೇದಾಯಿತು. ಅಕ್ಕನ ಮನೆಯಲ್ಲಿರೋಕೆ ಹೇಳ್ತಾ ಇದ್ಲು ಅಕ್ಕ ಮಕ್ಕಳಿಗೆ. ಫಸ್ಟ್ ಅಕ್ಕ ಹೇಳ್ತಾ ಇದ್ಲು, ನಾವು ಪ್ಲ್ಯಾನ್ ಮಾಡ್ತಿದ್ದಂಗೆ ಅಕ್ಕನ ಮನೆಯಲ್ಲಿ ಬಿಟ್ಟು ಹೋಗಿ ಅಂತ. ಭಾವ ಕೂಡ ಹೇಳ್ತಾ ಇದ್ರು, ಖುಷಿನ ಎಕ್ಸಾಮಿಗೆ ನಾನೇ ಕಳಿಸ್ಕೊಡ್ತೀನಿ, ನಮ್ಮ ಮನೇಲಿ ಬಿಡಿ ಅಂತೇಳಿ. ಆದರೆ ಆರುಷಿಗೂ ಡ್ಯಾನ್ಸ್ ಕ್ಲಾಸ್ ಇತ್ತಲ್ಲ, ಮತ್ತು ಖುಷಿಗೆ ಜಾಗ ಚೇಂಜ್ ಆಗುತ್ತೆ, ಓದೋದೆಲ್ಲ ಕಷ್ಟ ಅಂತ ಅಂದ್ಲು. ಆರುಷಿಗೂ ಡ್ಯಾನ್ಸ್ ಕ್ಲಾಸ್ ಇತ್ತು, ಪ್ರೋಗ್ರಾಮಿಗೆಲ್ಲ ಪ್ರಾಕ್ಟೀಸ್ ನಡೀತಾ ಇತ್ತಲ್ವ, ಅದಕ್ಕೆ ಮನೆಯಲ್ಲೇ ಬಿಟ್ಟೋಗೋಣ ಅಂತೇಳಿ ಹೀಗೆ ಕೇಳಿದೆ. ವೀಣಾ ಮೇಡಮ್ ಏನು ಹೇಳ್ತಾರೆ ನೋಡೋಣ ಅಂತೇಳಿ. ಪಾಪ ಬಂದು ಮಾಡಿಕೊಟ್ರು, ತುಂಬ thanks ಹೇಳಬೇಕು. ಇಲ್ಲಾಂದರೆ ನಮ್ಗೆ ಹೋಗಿ ನೋಡ್ಕೊಂಡು ಬರೋದಕ್ಕೆ ಆಗ್ತಿರ್ಲಿಲ್ಲ. ಮಕ್ಕಳನ್ನ ಅವರು ಅವ್ರ ಸ್ವಂತ ಮಕ್ಕಳ ಥರ ನೋಡಿಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದ್ರ ಬಗ್ಗೆ ಮಾತೇ ಇಲ್ಲ. ಒಳಗಡೆ ಚಟ್ನಿ ಕೂಡ ರೆಡಿ ಮಾಡ್ಕೊಳ್ತೀನಿ. ನಾನು ಚಟ್ನಿಗೆ ಕಾಯಿನ ಯಾವಾಗಲೂ ಅಡುಗೆ ಕಾಯಿನ ತುಂಬಾ ಹೆರಿದಿಟ್ಕೊಂಡ್ಬಿಡ್ತೀನಿ. ಒಂದು 2-3 ಕಾಯಿನ ಹೆರಿದು ಈ ಥರ ಬಾಕ್ಸಲ್ಲಿ ಹಾಕಿ ಫ್ರೀಝರಲ್ಲಿ ಇಟ್ಕೊಂಡ್ಬಿಡ್ತೀನಿ. ಬೇಗ ಬೇಗ ಮಾಡೋದಕ್ಕೆ ಗಡಿಬಿಡಿಯಲ್ಲೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ದಿನ ದಿನ ಯಾರು ಕಾಯಿ ಹೆರಿತಿರ್ತಾರೆ ಅಂತೇಳಿ. ಹಾಗೆ ಮತ್ತು ವೀಣಾ ಮೇಡಮ್ ಅವರಿಗೂ ಅಷ್ಟೇ ಅಡುಗೆ ಮಾಡೋದಕ್ಕೆ ಕಷ್ಟ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಹೋಗುವಾಗಲೇ ಹೆರಿದಿಟ್ಬಿಟ್ಟು ಹೋಗಿದ್ದೆ. ಪಾಪ ಅವರು ಅಷ್ಟೆಲ್ಲ ಮಾಡಿ ನಮ್ಮನ್ನ ಕಳಿಸ್ಕೊಟ್ಟಿದ್ದಾರೆ.
ಹೋಗೋ ದಿವಸ ನಾನು 23ಕ್ಕೆ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಕಾಯೆಲ್ಲ ಹೆರೆದು ರೆಡಿ ಮಾಡಿ ಇಟ್ಟು ಹೋಗಿದ್ದೆ. ಅವ್ರು ಹೇಳಿದರು ಅಡುಗೆ ಮಾಡಿಟ್ಟು ಹೋಗೋದು ಬೇಡ, ನಾನು ಸೊಪ್ಪಿನ ಸಾಂಬಾರು ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ. ಆದರೂ ನನಗೆ ಯಾಕೋ ಮನ್ಸು ಕೇಳಿಲ್ಲ ಹಾಗೆ ಬಿಟ್ಟು ಹೋಗೋದಕ್ಕೆ. ಖುಷಿಗೆ ಎಕ್ಸಾಮ್ ಇರೋದ್ರಿಂದ ನಾವು ಒಂದೇ ದಿನಕ್ಕೆ ಹೋಗಿದ್ದು. 23ಕ್ಕೆ ಹೋದ್ವಿ. 23ಕ್ಕೆ ಇಲ್ಲಿಂದ 11 ಗಂಟೆಗೆ ನಾವು ಹೊರಟಿದ್ದು. ಹಾಗೆ 24ರ ರಾತ್ರಿ 11 ಗಂಟೆಗೆ ಅಲ್ಲಿಂದ ಹೊರಟ್ವಿ ವಾರಣಾಸಿಯಿಂದ. ಕಾಶಿಗೆ ಹೋಗುವ ಅಂತ ಆಸೆ ಇತ್ತು, ಮತ್ತು ಬೇಡ, ಸಿಕ್ಕಾಪಟ್ಟೆ ರಶ್ ಇತ್ತು ರೋಡೆಲ್ಲ, ಮತ್ತು ಅಲ್ಲಿ ಹೋದರೂ ದರ್ಶನ ಏನಾಗಲ್ಲ, ಹೋಗಿ ಕ್ಯೂದಲ್ಲೆಲ್ಲ ನಿಂತು ದರ್ಶನ ಆಗಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದಕ್ಕಿಂತ ಇನ್ನೊಮ್ಮೆ ಕಾಶಿ ಅಯೋಧ್ಯೆ ಎಲ್ಲ ಮಕ್ಕಳನ್ನೇ ಕರ್ಕೊಂಡು ಹೋದ್ರಾಯಿತು ಅಂತ ಬಿಟ್ಟು ಹಾಗೆ ಬಂದ್ವಿ. ನಾವು ವಾರಣಾಸಿಗೆ ಟಿಕೆಟ್ ಮಾಡ್ಕೊಂಡಿದ್ದು ಯಾಕಂತಂದರೆ ನಮ್ಮ ಪ್ರಯಾಗ್ರಾಜಲ್ಲಿ ಬೆಳಿಗ್ಗೆ 10:30ಗೆ ಮಾತ್ರ ಫ್ಲೈಟ್ ಇತ್ತು, ಮತ್ತೆ ಇರಲಿಲ್ಲ, ಮಾರನೇ ದಿವಸಕ್ಕೆ ಇತ್ತು. ನಮಗೆ 25ಕ್ಕೆ ಬರಲೇಬೇಕಿತ್ತು, ಖುಷಿಗೆ ಎಕ್ಸಾಮ್ ಇತ್ತಲ್ಲ, ಅವಳನ್ನ ಕರ್ಕೊಂಡು ಹೋಗ್ಬೇಕಿತ್ತಲ್ವ, ಮತ್ತೆ ಉಳಿಯೋ ಹಾಗೆ ಇರಲಿಲ್ಲ. ಅದಕ್ಕೋಸ್ಕರ ನಾವು ರಾತ್ರಿ 11 ಗಂಟೆಗೆ ವಾರಣಾಸಿಯಿಂದ ಫ್ಲೈಟ್ ಇದ್ದಿರೋದ್ರಿಂದ ಅಲ್ಲಿಂದನೇ ಹೋಗೋಣ ಅಂತ ಅಂದ್ಕೊಂಡ್ವಿ. ಆದರೆ ಕಾಶಿಗೆ ಹೋಗೋಣ ಅನ್ನೋ ಒಂದು ಆಸೆ ಇತ್ತು, ಆದರೆ ಆ ರಶ್ಶಲ್ಲಿ ಹೋಗೋಕ್ಕಂತೂ ಸಾಧ್ಯನೇ ಇರಲಿಲ್ಲ. ಹಾಗೆ ನಮಗೆ ತುಂಬ ಚೆನ್ನಾಗಾಯಿತು ಅಲ್ಲಿ. ಎಷ್ಟೋ ಜನ ನನಗೆ ಹೋದಂಥವ್ರು ಪರಿಚಯದವರೆಲ್ಲ ಹೇಳ್ತಾಯಿದ್ರು, ಪರ್ಸೆಲ್ಲ ಕಳ್ಳತನ ಆಗಿಬಿಟ್ಟಿದೆ, ಸುಮಾರು ದುಡ್ಡೆಲ್ಲ ಕಳ್ಕೊಂಡೆ ಅಂತ ಹೇಳ್ತಿದ್ರು. ಕೆಲವರು ತಮ್ಮ ತಾಳಿಯೆಲ್ಲ ಕಟ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಂತೆಲ್ಲ ಹೇಳ್ತಾಯಿದ್ರು. ನಮಗೆ ಅಂಥ ಯಾವ ಸಮಸ್ಯೆನೂ ಆಗಿಲ್ಲ ಸದ್ಯ ದೇವ್ರ ದಯೆಯಿಂದ. ಆರಾಮಾಗಿ ಹೋಗಿ ಬಂದ್ವಿ, ತುಂಬ ಚೆನ್ನಾಗಾಯಿತು. ಹಾಗೆ ಅಲ್ಲೊಂದು ಇಬ್ಬರು ಮೂರು ಜನ ಪಾಪ ಅದೇ ಥರ ಬೇಜಾರಲ್ಲಿ ಇದ್ದು ಬೇಡ್ತಲ್ಲ ಇದ್ದರು. ಒಬ್ಬರಂತೂ ತಾಳಿಯೆಲ್ಲ ಕಳ್ಕೊಂಬಿಟ್ವಿ ಅಂತ ತುಂಬ ಬೇಜಾರಲ್ಲಿದ್ದರು. ಹಾಗೆಯೇ ಒಂದು ಗಂಡ ಹೆಂಡತಿ ಮಗು ಅಲ್ಲಿ ಬೇಡ್ತಾ ಇದ್ದರು, ಅವ್ರದ್ದು ಪರ್ಸು ಮೊಬೈಲು ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿದಾರಂತೆ. ಮಗುಗೆ ತಿನ್ನೋಕೆ ಕೊಡ್ಸೋಕ್ಕೂ ಕೈಯಲ್ಲಿ ಹಣ ಇಲ್ಲ ಅಂತೇಳಿ ಪಾಪ ಬೇಡ್ತಾಯಿದ್ರು. ಹಸ್ಬೆಂಡ್ ಅವರಿಗೆ ಹಣ ಕೊಟ್ಬಿಟ್ಟು ಬಂದರು. ಪಾಪ ಅನ್ಸುತ್ತೆ ಎಷ್ಟೋ ಜನರಿಗೆ ಆ ರಶ್ಶಲ್ಲಿ ನೂಕು ನುಗ್ಲಿರತ್ತಲ್ವ, ಅಲ್ಲಿ ಯಾರು ಪರ್ಸ್ ತೆಗೆದ್ರು ಏನಾಯಿತು ಅಂತಲೇ ಗೊತ್ತಾಗಲ್ಲ. ನಾವು ಅಷ್ಟು ರಶ್ಶಲ್ಲಿ ಹೋಗಿಲ್ವಲ್ಲ, ಅದಕ್ಕೆ ನಮಗೆ ಆ ಅನುಭವ ಆಗಿಲ್ಲ. ನಾವು ಲೋಕಲ್ ಗೈಡ್ ತೊಗೊಂಡು ಹೋಗ್ಬಿಟ್ಟಿದ್ವಲ್ಲ, ಹಾಗೆ ಬೋಟ್ ಕೂಡ ನಾವು ಪ್ರೈವೇಟ್ ಬೋಟ್ ತೊಗೊಂಡ್ಬಿಟ್ಟಿದ್ವಿ, ಅದಕ್ಕೆ ನಮ್ಗೆ ಆ ಸಮಸ್ಯೆ ಆಗಿಲ್ಲ. ಅದೆಲ್ಲ ಕಳ್ಕೊಂಬಿಟ್ರೆ ಮತ್ತೆ ಇನ್ನಷ್ಟು ಹಣ ಕಳ್ಕೊಬೇಕಾಗತ್ತೆ, ಬೇಡ ಅಂತ ಅಂದ್ಕೊಂಡ್ವಿ. ಅವರೆಲ್ಲ ಹೇಳಿದ್ದೆಲ್ಲ ಮುಂಚೆನೇ ಗೊತ್ತಿತ್ತಲ್ಲ ನಮಗೆ, ಅದಕ್ಕೆ ನಮಗೆ ಆ ಸಮಸ್ಯೆ ಬೇಡ ಅಂತ ಅಂದ್ಕೊಂಡ್ವಿ. ಹಾಗೆ ಅಲ್ಲಿ ಪ್ರಯಾಗ್ರಾಜ್ ಹೋಗಿ ಬಂದಿದ್ದು ಕೂಡ ಒಂದು ವಿಡಿಯೋ ಮಾಡಿದ್ದಿತ್ತು. ಎಷ್ಟೇ ಕಷ್ಟಪಟ್ಟರು ಅದು ಅಪ್ಲೋಡೇ ಆಗ್ತಾಯಿಲ್ಲ, ಯಾಕೋ ಗೊತ್ತಿಲ್ಲ. 3 ದಿನದಿಂದ ಟ್ರೈ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ವಿಡಿಯೋ, ಎಲ್ಲಿ ಹೋದ್ವಿ, ಯಾವ ಥರ ಇದು ಮಾಡಿದ್ವಿ ಎಲ್ಲ. ಕೆಲವೊಂದಿಷ್ಟು ವಿಡಿಯೋ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ನೋಡಬೇಕು ಯಾಕೆ ಅಪ್ಲೋಡ್ ಆಗ್ತಾಯಿಲ್ಲ ಅಂತಲೇ ಗೊತ್ತಿಲ್ಲ. ಎಷ್ಟು ವಿಡಿಯೋ ಅದಾದಮೇಲೆ ನಾನು ಬರ್ಡೇ ವಿಡಿಯೋ ಕೂಡ ಹಾಕಿದೆ, ಅದೆಲ್ಲ ಆಯ್ತಪ್ಪ, ಇದು ಯಾಕೆ ಆಗ್ತಾಯಿಲ್ಲ ಅಂತಲೇ ಗೊತ್ತಾಗ್ತಾಯಿಲ್ಲ ನನಗೆ. ಅದು ಸೇವ್ ಆಗ್ತಾನೇ ಇಲ್ಲ ಮೇನ್ ಅಂದರೆ ಮೊಬೈಲಲ್ಲಿ. ಅದಾಗಿಲ್ಲ ಅಂತಂದರೆ ಯೂಟ್ಯೂಬಿಗೆ ಅಪ್ಲೋಡ್ ಮಾಡೋದಕ್ಕಾಗಲ್ಲ. ಏನು ಪ್ರಾಬ್ಲಮ್ ಇದೆ ಗೊತ್ತಿಲ್ಲ. ಸುಮಾರು ಸರಿ ಒಂದು 4-5 ಸಾರಿ ಅದನ್ನು ಡಿಲೀಟ್ ಮಾಡಿ ಮತ್ತೆ ಎಡಿಟ್ ಮಾಡಿ ಎಲ್ಲ ಮಾಡಿದೆ, ಏನು ಮಾಡಿದ್ರು ಕೂಡ ಆಗ್ತಾಯಿಲ್ಲ. ಏನು ಸಮಸ್ಯೆ ಆಗಿದೆ ಅಂತ ಗೊತ್ತಿಲ್ಲ. ಕೆಲವೊಮ್ಮೆ ಇಷ್ಟೆಲ್ಲ ಕಷ್ಟಪಟ್ಟು ವಿಡಿಯೋ ಮಾಡ್ಕೊಂಡು ಬಂದು ಅದು ಹೀಗೆಲ್ಲ ಆಗಿಬಿಟ್ರೆ ತುಂಬ ಬೇಜಾರಾಗತ್ತೆ ಮಾತ್ರ ನಿಜವಾಗ್ಲೂ. ಆ ಒಂದು ವಿಡಿಯೋಕ್ಕಾಗಿ ನಾನು 2 ದಿನ ಎಷ್ಟು ಟೈಮ್ ಹಾಳು ಮಾಡಿದ್ದೀನಿ ಅನ್ನೋದು ನನಗೆ ಗೊತ್ತು. ಯಾಕಂದರೆ ಮೊಬೈಲಲ್ಲಿ ಏನು ಸಮಸ್ಯೆ ಆಗಿದೆ ಅನ್ನೋದೇ ನಂಗೆ ಗೊತ್ತಾಗ್ತಾ ಇರಲಿಲ್ಲ. ಬೇರೆ ವಿಡಿಯೋ ಎಲ್ಲ ಎಡಿಟ್ ಮಾಡಿ ಹಾಕಿದ್ರೆ ಅಪ್ಲೋಡ್ ಆಗ್ತಾ ಇದೆ, ಅದು ಮಾತ್ರ ಸ್ಪೇಸೇ ಇಲ್ಲ ಅಂತ ಬರ್ತಾ ಇದೆ. ಎಷ್ಟೊಂದು ಬೇರೆ ವಿಡಿಯೋಸು ಮತ್ತು ಫೋಟೋಸ್ ಎಲ್ಲ ಡಿಲೀಟ್ ಮಾಡಿದೆ, ಆದರೂ ಕೂಡ ಅದನ್ನ ಸೇವ್ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ ನನಗೆ, ಯಾಕೋ ಗೊತ್ತಿಲ್ಲ. ಕೆಲವೊಮ್ಮೆ ಹೀಗೆಲ್ಲ ಆಗಿಬಿಡತ್ತೆ, ತುಂಬ ಟೈಮ್ ಕೂಡ ವೇಸ್ಟ್ ಆಗುತ್ತೆ. ಯಾಕೆಂದರೆ ನಾವು ಕಷ್ಟಪಟ್ಟು ವಿಡಿಯೋ ಮಾಡ್ಕೊಂಡು ಬಂದಾಗ ಕೆಲವೊಮ್ಮೆ ಕೆಲವೊಂದು ವಿಷಯಗಳನ್ನು ತೋರಿಸ್ಬೇಕು ಅಂತಿರತ್ತಲ್ಲ, ಅದು ಆಗಿಲ್ಲ ಅಂದಾಗ ತುಂಬ ಬೇಜಾರಾಗತ್ತೆ ಮಾತ್ರ. ಯಜಮಾನರು ನನಗೆ ಹುಟ್ಟಿದಬ್ಬಕ್ಕೆ ಏನು ಕೊಟ್ಟರು ಅನ್ನೋದನ್ನು ನೋಡಬೇಕಾ, ತೋರಿಸ್ತೀನಿ ಇವಾಗ ಅದೇನಂತ. ಇದೇ ನೋಡಿ, ಅದು ಜುಮ್ಕ. ಇದು ಡೈಲಿ ಹಾಕೋದಿಕ್ಕೆ ಅಂತ ತಗೊಂಡೆ, ತುಂಬಾ ಚೆನ್ನಾಗಿದೆ. ಅಲ್ಲಿ ಹಾಗೆ ಹೇಳ್ಕೊಂಡು ತಗೊಂಡೆ, ಯಾಕೆ ಅಂತಂದರೆ ಡೈಲಿ ಹಾಕೋದಕ್ಕೆ ಸ್ವಲ್ಪ ಗಟ್ಟಿಮುಟ್ಟಾಗಿರೋದು ಬೇಕಾಗತ್ತಲ್ವ, ಅದು ಕಟ್ಟೆಲ್ಲ ಆಗೋ ಥರ ಇರಬಾರ್ದು. ಹಾಗೆ ತುಂಬ ದೊಡ್ಡ ಇದ್ದರೂ ಚೆನ್ನಾಗಿರಲ್ಲ. ನನ್ನ ಹತ್ರ ಆಲ್ರೆಡಿ ದೊಡ್ಡದಿದೆ ಫಂಕ್ಷನಿಗೆಲ್ಲ ಹಾಕೋ ಥರದ್ದು, ಅದಕ್ಕೆ ಈ ಥರದ್ದು ತೊಗೊಂಡೆ. ಅವರು ನೆಕ್ಲೇಸು ಸರ ಅದು ಇದು ಏನು ಬೇಕು ತಗೋ ಅಂತ ಹೇಳ್ತಾಯಿದ್ರು, ಬಳೆ ಎಲ್ಲ. ನನಗೆ ಇದೇನೇ ತುಂಬ ಇಷ್ಟ ಆಯಿತು. ಹಾಗೆ ಈ ಡ್ರೆಸ್ಸು ಖುಷಿ ಕೊಡಿಸಿರುವಂಥದ್ದು, ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ನ ತೊಗೊಂಡಿದ್ದೀನಿ. ಇವಾಗ ಸೆಕೆಗಾಲ ಅಲ್ವಾ, ಅದಕ್ಕೋಸ್ಕರ ಈಗ ಹೊರಗಡೆ ಹೊರಟಿದ್ದೀನಿ ನಾನು. ಅಕ್ಕ ಜುಮ್ಕಕ್ಕೆ ಎಷ್ಟಾಯಿತು ಅಂತೇಳ್ಬಿಟ್ಟು ಯಾರಾದರೂ ಕೇಳಿಬಿಡ್ತೀರ, ಅದಕ್ಕೋಸ್ಕರ ಹೀಗೆ ಹೇಳ್ತೀನಿ. ಇದು 5 ಗ್ರಾಮ್ ಇದೆ. ಗೋಲ್ಡ್ ರೇಟು 8,000 ಇತ್ತು, ಅಂದರೆ 7,999 ಇತ್ತು ನಾವು ತಗೊಳ್ಳುವಾಗ. 1 ರೂಪಾಯಿ ಬಿಡಿ, 8,000 ಅಂತಲೇ ಇಟ್ಕೊಳ್ಳೋಣ. ಅದಾದಮೇಲೆ ಮೇಕಿಂಗ್ ಚಾರ್ಜು ಹಾಗೆಯೇ GST ಎಲ್ಲ ಸೇರಿಸಿ ಎಷ್ಟಾಗತ್ತೆ ಅಂತ ನೀವೇ ಲೆಕ್ಕ ಮಾಡ್ಕೊಳ್ಳಿ. ಇವಾಗಂತೂ ಗೋಲ್ಡ್ ರೇಟು ತುಂಬಾ ಜಾಸ್ತಿ, ಮುಟ್ಟೋ ಆಟನೇ ಇಲ್ಲ ಬಿಡಿ. ಯಾರಾದರೂ ಬೇಕಂದರೆ ಈ ಥರ ಡಿಸೈನ್ ಮಾಡಿಸ್ಕೋಬೋದು, ತುಂಬ ಚೆನ್ನಾಗಿದೆ. ಅದಕ್ಕೋಸ್ಕರ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ. ಮೇಲ್ಗಡೆ ಒಂದು ಕಾಫಿ ಕಲರಲ್ಲಿ ಸ್ಟೋನ್ ಇದೆ, ಸ್ವಲ್ಪ ರೆಡ್ ಥರನೇ ಇದೆ, ಪೂರ್ಣ ರೆಡ್ಡು ಇಲ್ಲ, ಒಂಥರ ಕಾಫಿ ಥರನೇ ಇದೆ.
ಹಾಗೆ ಕೆಳಗಡೆನೂ ಒಂದು ಸ್ಟೋನ್ ಇದೆ ನೋಡಿ ಮಧ್ಯದಲ್ಲಿ. ಮೇಲೆ ಡಿಸೈನ್ ಈ ಥರ ಬರುತ್ತೆ. ಹಾಗೆ ಕೆಳಗಡೆ ಇದೊಂಥರ ಮಧ್ಯೆ ಗುಂಡು ಥರ ಇದೆ, ಅದರ ಒಳಗಡೆ ಒಂದು ಸ್ಟೋನ್ ಇದೆ. ನಂತರ ಕೆಳಗೆ ಹೀಗೆ ಒಂಥರ ಚೆನ್ನಾಗಿದೆ. ಲೈಟ್ ವೇಟ್ ಇದೆ, ಅಂದರೆ ತುಂಬ ವೇಟು ಇಲ್ಲ, ಆರಾಮಾಗಿ ಹಾಕ್ಕೊಂಡು ಮಲಗ್ಬೋದು. ಇದು ಭೀಮಾದಲ್ಲಿ ತೊಗೊಂಡಿರೋದು ನಾವು ನೋಡಿ. ಮಧ್ಯೆ ಕೆಳಗೊಂದು ಈ ಥರ ಮಣಿ ಬರುತ್ತಲ್ಲ, ಅದೊಂಥರ ಚೆನ್ನಾಗಿ ಕಾಣಿಸುತ್ತೆ. ಈ ರಿಂಗಿಗೆಲ್ಲ ಇರುತ್ತಲ್ಲ, ಅದೇ ಥರ ಒಂದು ಮಣಿ ಇದೆ ಮಧ್ಯದಲ್ಲಿ, ಸುತ್ತಲೂ ಈ ಥರ ಮಣಿಗಳಿದೆ, ಅದೇ ಚಿನ್ನದ ಗುಂಡುಗಳು. ನಾನು ಜಾಸ್ತಿ ಸ್ಟೋನೆಲ್ಲ ಇರೋ ಥರದ್ದು ಬೇಡ ಅಂತೇಳಿ ಈ ಥರ ತೊಗೊಂಡೆ. ಬರೀ ಬಂಗಾರದಲ್ಲಿ ತೊಗೊಂಡ್ರೆ ನಾಳೆ ಸೇಲ್ ಮಾಡಿದ್ರು ಕೂಡ ಅದಕ್ಕೆ ಚೆನ್ನಾಗಿ ರೇಟೇ ಸಿಗತ್ತೆ. ಸ್ಟೋನ್ಗಳೆಲ್ಲ ಜಾಸ್ತಿ ಇರೋದು ತೊಗೊಂಡ್ರೆ ಆಮೇಲೆ ನಾವು ಅದನ್ನ ವಾಪಸ್ ಕೊಡೋಕ್ಕೆ, ಸ್ಟೋನ್ ಇರೋದೆಲ್ಲ ತೊಗೊಂಬಿಟ್ರೆ ಆಮೇಲೆ ಅದನ್ನೆಲ್ಲ ತೆಗೆದು ಎಲ್ಲ ಮಾಡಿಬಿಟ್ಟು ಆಮೇಲೆ ವೇಟ್ ನೋಡಿ ಆಮೇಲೆ ನಮಗೆ ಅದಕ್ಕೆ ರೇಟ್ ಕೊಡ್ತಾರೆ, ಅವಾಗ ಏನೂ ಬರಲ್ಲ. ಅದಕ್ಕೋಸ್ಕರ ಆದಷ್ಟು ಬಂಗಾರದಲ್ಲೇ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಬಿಟ್ಟು ನಾನು ಈ ರೀತಿ ತೊಗೊಂಡೆ. ಡೈಲಿ ಹಾಕ್ಕೊಳ್ಳೋದಕ್ಕೆ ಚೆನ್ನಾಗಿದೆ. ನಾನಿವಾಗ 3-4 ದಿವಸದಿಂದ ಹಾಕಿ ನೋಡಿದ್ದೀನಿ ಬಳಸಿ. ಮಲಗುವಾಗ್ಲೂ ಏನಾಗಲ್ಲ, ಆರಾಮಾಗಿ ಹಾಕ್ಕೋಬೋದು. ಜಾಸ್ತಿ ವೇಟ್ ಎಲ್ಲ ಇಲ್ವಲ್ಲ ಇದು, ಜಾಸ್ತಿ ವೇಟೆಲ್ಲ ಇದ್ದರೆ ಹಾಕ್ಕೊಳ್ಳೋದು ಕಷ್ಟ ಆಗುತ್ತೆ. ಲೈಟ್ ವೇಟೇ ಇದೆ, ಚೆನ್ನಾಗಿದೆ ನೋಡೋದಕ್ಕೂ. ಡಿಸೈನ್ ಒಂಥರ ಚೆನ್ನಾಗಿ ಇಷ್ಟ ಆಯಿತು, ಒಳ್ಳೆ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.